ಯಾವುದೇ ನಟರಿಗೆ ಬರೇ ಅವ್ರ ಕಟೌಟು, ಅವ್ರನ್ನ ಓಲೈಸುವುದು, ಅವ್ರ ಫೋಸ್ಗಳು ಹಾಕೊಂಡು ಮೋಜು ಮಾಡೋದು ಕನ್ನಡದ ವಿಚಾರದಲ್ಲಿ ಎಲ್ಲರಿಗೂ ಶೂನ್ಯ. ಏನಾದ್ರೂ ತೀರ್ಮಾನ ಮಾಡೋ ತಾಕತ್ತಿದ್ರೆ, ಶಕ್ತಿ ಇದ್ರೆ ಸಿನಿಮಾ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಯಾವುದೇ ನಟ ಹಾಗಿರ್ಲಿ, ಕನ್ನಡದ ವಿಚಾರಕ್ಕೆ ಬಂದಾಗ ನಾವೆಲ್ಲ ಒಂದೇ ಕನ್ನಡಿಗರು ಅನ್ನುವ ತೀರ್ಮಾನವನ್ನು ಇಟ್ಟುಕೊಂಡು ಕರ್ನಾಟಕದಲ್ಲಿ ಯಾರೇ ವಿರೋಧ ಮಾಡಿದ್ರು ನನ್ನ ಅಭಿಮಾನಿಗಳು ನನ್ನ ಸಿನಿಮಾ ನೋಡ್ತಾರೆ ಅಂತ ಹೇಳಿದ್ದಾರೆ. ಕರ್ನಾಟಕಕ್ಕೆ ಅಪಮಾನ ಆದಾಗ ಸಹಿಸ್ಕೊಂಡು ಕೂತಿದ್ರಲ್ಲ ಇವರು, ಇವ್ರ ಸಿನಿಮಾವನ್ನ ಕನ್ನಡಿಗರು ದುಡ್ಡು ಕೊಟ್ಟು ನೋಡ್ಬೇಕನ್ನುವ ತೀರ್ಮಾನವನ್ನ ಕನ್ನಡಿಗರು ಮಾಡೋ ಮುಂಚೆ ನಮ್ಮ ಎಲ್ಲ ಕನ್ನಡದ ಸಿನಿಮಾ ನಟ ನಟಿಯರು, ನೀವೆಷ್ಟೇ ಬಿಜಿ ಇದ್ರು, ಎಷ್ಟೇ kamalhaasan ಸಂಪರ್ಕದಲ್ಲಿದ್ರು, ಸಂಬಂಧಗಳಿದ್ರು, ಸ್ನೇಹ ಇದ್ರು, ಭಾಷೆಗಿಂತ ನೀವ್ಯಾರೂ ದೊಡ್ಡರಲ್ಲ ಅನ್ನುವ ತೀರ್ಮಾನಕ್ಕೆ ಬರದೆ ಹೋದ್ರೆ ಕನ್ನಡಿಗರು ನಿಮಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತಾರೆ.
ಸರ್, ಅವ್ರ ಅಭಿಮಾನಿಗಳ ಸಂಘಕ್ಕೆ ಏನ್ ಹೇಳ್ತಾರೆ ಸರ್? ಅಭಿಮಾನಿಗಳ ಸಂಘ ಮೊನ್ನೆ ಮಡೆನೂರ್ ಮನು ಒಂದು ಇಶ್ಯೂ ಆದಾಗ ಫಿಲ್ಮ್ ಚೇಂಬರ್ ಗಲಾಟೆಗಳು ಮಾಡ್ತಾರೆ ಅಥವಾ ಒಂದು ಮನವಿ ಕೊಡೋದು, ಅದನ್ನ ಒಂದು ದೊಡ್ಡ ಇಶ್ಯೂ ಅಂತ ಮಾಡ್ತಾರೆ. ಹೌದು, ಫ್ಯಾಕ್ಟ್ ಅದು.
ನೋಡಿ,
ಇಂಥದ್ದೊಂದು ಭಾಷೆ ವಿಚಾರದಲ್ಲಿ ಎಲ್ಲಿ ಕಳೆದವರ?
ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅಂತ ನಟರು, ಅವ್ರ ಅಭಿಮಾನಿಗಳೆಲ್ಲ ಕನ್ನಡಕ್ಕೆ ಕುತ್ತು ಬಂದಾಗ ಬೀದಿಗೆ ಇಳಿತಿದ್ದಂತ ಒಂದು ಕಾಲ ಇತ್ತು. ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು ಕನ್ನಡಕ್ಕೆ ಕುತ್ತು ಬಂದಾಗ ಇಡೀ ಕರ್ನಾಟಕದಲ್ಲಿ ಬುಗುಲೆದ್ದು ನಿಂತ್ಕೊಳ್ಳುವಂತ ಒಂದು ಕಾಲ ಇತ್ತು. ಆ ತರದ ಅಭಿಮಾನಿಗಳು ಹುಟ್ಕೋಬೇಕು ಹೊರತು ಬೇರೆ ಯಾವುದೇ ನಟರಿಗೆ ಬರೇ ಅವ್ರ ಕಟೌಟು, ಅವ್ರನ್ನ ಓಲೈಸೋದು, ಅವ್ರ ಫೋಸ್ಗಳು ಹಾಕೊಂಡು ಮೋಜು ಮಾಡೋದು, ಇಲ್ಲ ಅವ್ರಿಗೆ ಹಾಲಿನ ಅಭಿಷೇಕ ಮಾಡೋದು ಏನಪ್ಪ ಸಾಧನೆ ಅಂತ ಕೇಳಿದ್ರೆ ಎಲ್ಲರದ್ದು ಶೂನ್ಯ. ಕನ್ನಡದ ವಿಚಾರದಲ್ಲಿ ಎಲ್ಲರದ್ದು ಶೂನ್ಯ. ಅಂತ ನಟರುಗಳಿಗೆ ನೀವು ಅಭಿಮಾನಿಗಳಾದವರು, ನಿಮಗೆ ಕನ್ನಡದ ಅಭಿಮಾನ ಇಲ್ಲದೆ ಹೋದ್ರೆ ನೀವು ಯಾರ ಅಭಿಮಾನಿಗಳಾದ್ರೂ ಕರ್ನಾಟಕದಲ್ಲಿ ವ್ಯರ್ಥ. ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ.
ಸರ್, ಒಂದು ವೇಳೆ ಅವರೇನೋ ಕ್ಷಮಾಪಣೆ ಕೇಳಿಲ್ಲ ಅಂದ್ರೆ 5ನೇ ತಾರೀಕು ಹೇಗಿರುತ್ತೆ ಸರ್ ಫಿಲಮ್?
ಹೇಳಿದ್ನಲ್ಲ, 5ನೇ ತಾರೀಕು ಅವರೆಲ್ಲ ಸಿನಿಮಾ ಕರ್ನಾಟಕದಲ್ಲಿ ನಡೀಲಿಕ್ಕೆ ಬಿಡಲ್ಲ.
ಸರ್, ಈಗ ಫಿಲಿಂ ಚೇಂಬರ್ ಅವರು ಸಂಪರ್ಕ ಮಾಡಿಕೊಂಡಿದ್ದಾರೆ ಕ್ಷಮೆ ಕೇಳಿ ಅಂತ. ಫಿಲಿಂ ಚೇಂಬರ್ ಒಪ್ಪಿದೆ ಸರ್ ಅದನ್ನ.
ಸರ್, ಈಗ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ನಾವು ಆರ್ಡರ್ ಮಾಡಬೇಕಾದಂತ ಪರಿಸ್ಥಿತಿಯಲ್ಲಿ ನಾವು ಇದೀವಿ. ರಿಕ್ವೆಸ್ಟ್ ಮಾಡ್ಕೊಳ್ಳೋ ಅಂತ ಸ್ಥಿತಿ ಯಾಕೆ ಬರ್ತಾ ಇದೆ ಅಂತ
ಫಿಲಿಂ ಚೇಂಬರ್ಗೆ.
ಅದೇ ಬಂದಿರೋ ದುರಂತ. ಸಿನಿಮಾದವರು ಮತ್ತು ಈ ಚಲನಚಿತ್ರ ವಾಣಿಜ್ಯ ಮಂಡಳಿ ಅದು ಹಲ್ಲಿಲ್ಲದ ಹಾವು, ಬರೀ ಬುಸ್ಕುಡುತ್ತ ಅಷ್ಟೇ. ಈ ಬುಸ್ಕುಡೋ ಅಂತದನ್ನ ನಿರಂತರ ಮಾಡ್ಕೊಂಡ್ ಬಂದ್ಬಿಟ್ಟಿದೆ. ಏನಾದ್ರೂ ತೀರ್ಮಾನ ಮಾಡೋ ತಾಕತ್ತಿದ್ರೆ, ಶಕ್ತಿ ಇದ್ರೆ ಸಿನಿಮಾ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಈಗ ಕನ್ನಡಿಗರ ಮುಂದೆ ಸಾಕ್ಷಿಯಾಗಿ kamalhaasan ವಿವಾದ ಮತ್ತು kamalhaasan ಸಿನಿಮಾ ಸಾಕ್ಷಿಯಾಗಿ ನಿಂತ್ಕೊಳ್ಳುತ್ತೆ ಅಂತ ಅನ್ಕೊಂಡಿದ್ದೀನಿ. ನಿಮಗೇನಾದ್ರೂ ಚಲನಚಿತ್ರ ವಾಣಿಜ್ಯ ಮಂಡಳಿ ಈ ಕನ್ನಡಿಗರ ಪಾಲಿಗೆ, ಕರ್ನಾಟಕದ ಪಾಲಿಗೆ ಇದೆ ಅನ್ನೋದಾದ್ರೆ ಯಾವುದೇ ಕಾರಣಕ್ಕೂ kamalhaasan ಸಿನಿಮಾ 5ನೇ ತಾರೀಕು ಬಿಡುಗಡೆ ಆಗಬಾರದು ಅನ್ನೋ ಹೋರಾಟ ಮೊದಲನೇದಾಗಿ ನಿಮ್ದು ಆಗಬೇಕು, ಅದರ ಪರವಾಗಿ ನೀವು ನಿಂತ್ಕೋಬೇಕು ಅಂತ ಹೇಳಿ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಕರೆ ಕೊಡ್ತೀವಿ. ಹಾಗೆ ಎಲ್ಲ ಅಭಿಮಾನಿಗಳು ಏನಿದ್ದೀರಿ ನೀವು, ಅಭಿಮಾನಿಗಳ ಸಂಘ ಏನಿದಾವೆ, ನೀವೆಲ್ಲ ಇಂಥ ಸಂದರ್ಭದಲ್ಲಿ ಯಾವುದೇ ನಟ ಆಗಿರ್ಲಿ, ಕನ್ನಡದ ವಿಚಾರಕ್ಕೆ ಬಂದಾಗ ನಾವೆಲ್ಲ ಒಂದೇ ಕನ್ನಡಿಗರು ಅನ್ನುವ ತೀರ್ಮಾನವನ್ನು ಇಟ್ಕೊಂಡು ಆ ಒಂದು ತಮಿಳು kamalhaasan ಅವರ ಸಿನಿಮಾವನ್ನ 5ನೇ ತಾರೀಕು ಯಾವುದೇ ಕಾರಣಕ್ಕೂ ನಮ್ ನಮ್ ಜಿಲ್ಲೆಯಲ್ಲಿ, ನಮ್ ನಮ್ ತಾಲೂಕಲ್ಲಿ, ನಮ್ ನಮ್ ನಗರದಲ್ಲಿ ಬಿಡುಗಡೆ ಆಗಕ್ಕೆ ನಾವು ಬಿಡಲ್ಲ ಅನ್ನೋ ಪ್ರತಿಜ್ಞೆಯನ್ನ ನೀವು ಮಾಡಬೇಕು ಅಂತ ಹೇಳಿ ನಾನು ಕರೆ ಕೊಡ್ತೀನಿ.
ಆಮೇಲೆ ಜೊತೆಗೆ sir, in case cinema release ಆದ್ರೂ ಕೂಡ ನಮ್ಮಲ್ಲಿ ಒಂದಷ್ಟು ಜನ ಹೋಗಿ ಚಿತ್ರ ನೋಡ್ಬೇಕು ಅಂತಾನೆ ನಮ್ಮಲ್ಲಿ ಒಂದಷ್ಟು ಜನ ಕಾಯ್ತಾ ಇರುವಂತವ್ರು ಕೂಡ ಇದ್ದಾರೆ. ಅವ್ರಿಗೆ ಏನ್ ಎಚ್ಚರಿಕೆ ಕೊಡ್ತೀವಿ?
ಅವರು ಹೇಳಿದ್ದಾರೆ, ಮೊನ್ನೆ kamalhaasan ಅವರ ಹೇಳಿಕೆಗಳನ್ನು ಕೊಡುವಾಗ ಒಂದು ಮಾತು ಹೇಳಿದ್ದಾರೆ, ಕರ್ನಾಟಕದಲ್ಲಿ ಯಾರೇ ವಿರೋಧ ಮಾಡಿದ್ರು ನನ್ನ ಅಭಿಮಾನಿಗಳು ನನ್ನ ಸಿನಿಮಾ ನೋಡ್ತಾರೆ ಅಂತ ಹೇಳಿದ್ದಾರೆ. ಅಂತ ಯಾವ ಅಭಿಮಾನಿಗಳಿದ್ದಾರೋ ಅವರಿಗೆ ನಾನು ಒಂದು ಕಿವಿ ಮಾತು ಹೇಳ್ತೀನಿ, ನಿಮಗೆ ಕರ್ನಾಟಕದ ಅನ್ನದ ಋಣ ಇರೋದಾದ್ರೆ, ಕರ್ನಾಟಕದ ನೆಲದ ಋಣ ಇರೋದಾದ್ರೆ, ಆ ಅಭಿಮಾನಿಗಳಿಗೆ ಯಾರೇ ಇರಲಿ, ಎಂಥ ಹುಚ್ಚ ಅಭಿಮಾನ ಇದ್ರೂ ಸಹ ನೀವುಗಳು ಅವತ್ತು ಥಿಯೇಟ್ರಿಗೆ ಹೋಗಿ ನೀವು ಆ ಸಿನಿಮಾ ನೋಡಬಾರ್ದು. ಮತ್ತೆ ಆ ಸಿನಿಮಾವನ್ನ ಅಭಿಮಾನಿಗಳು ನೀವೇನಿದ್ದೀರಿ ಕರ್ನಾಟಕದವರು ಆದ್ರೂ ಅಷ್ಟೇ, ತಮಿಳಿನ ಮೂಲದ ಇಲ್ಲಿರುವಂತ ತಮಿಳರು ಅಷ್ಟೇ, ಈಗ ತಮಿಳು ಸಂಘ ಇಲ್ಲ, ನಾವು ಕರ್ನಾಟಕದಲ್ಲಿರುವ ತಮಿಳು ಸಂಘ ನಾವು ಅದನ್ನು ಖಂಡಿಸ್ತೀವಿ, ನಾವು ನಿಮ್ಮ ಜೊತೆಯಲ್ಲಿ ಇದ್ದೀವಿ ಅನ್ನೋ ಮಾತನ್ನು ಇವತ್ತು ನಮ್ಮ ಜೊತೆಯಲ್ಲಿ ಕರ್ನಾಟಕದ ತಮಿಳು ಸಂಘಟನೆಗಳು ಮಾತಾಡ್ತಾ ಇದ್ವು. ಹಾಗಿರುವಾಗ ಇಲ್ಲಿರುವಂತಹ kamalhaasan ಅವರ ತಮಿಳು ಅಭಿಮಾನಿಗಳಿರ್ಬೋದು, ಇಲ್ಲ ಕರ್ನಾಟಕದ ಕನ್ನಡದ ಅಭಿಮಾನಿಗಳಿರ್ಬೋದು, ನೀವ್ಯಾರೂ ಸಹ ಆ ಸಿನಿಮಾವನ್ನ ಬಹಿಷ್ಕರಿಸಬೇಕು ಹೊರತು ಕನ್ನಡಕ್ಕೆ ಅವಮಾನ ಮಾಡಿದಂತ kamalhaasan ಅವರ ಸಿನಿಮಾವನ್ನ ನೋಡಬಾರ್ದು, ಯಾವುದೇ ಕಾರಣಕ್ಕೂ ನೋಡಬಾರ್ದು. ನೋಡಿದ್ದೆ ಆದ್ರೆ ಕರ್ನಾಟಕಕ್ಕೆ, ಕನ್ನಡಕ್ಕೆ kamalhaasan ಅಷ್ಟೇ ಅವಮಾನ ಮಾಡಿಲ್ಲ, ನೀವು ಅದರಲ್ಲಿ ಪಾಲುದಾರರು ಅಂತ ಹೇಳಿ ನಾವು ಅನ್ಕೋಬೇಕಾಗತ್ತೆ.
ಸರ್, ನೀವೇನೋ ಡಿಸ್ಟ್ರಿಬ್ಯೂಟರ್ನ ಇದು ಮಾಡ್ತೀರಾ ಸರ್, ಭೇಟಿ ಮಾಡಿ ಅವ್ರಿಗೇನೋ ಮನವಿ ಕೊಡ್ತೀರಾ? ಯಾಕಂದ್ರೆ ವಿಶಾಲ ಕರ್ನಾಟಕ
ಇಲ್ಲ, ನಾನು ಯಾವನಿಗೂ ಮನವಿ ಗಿನವಿ ಕೊಡೋ ಪ್ರಶ್ನೆನೇ ಇಲ್ಲ. ಯಾಕೆ ಮನವಿ ಕೊಡ್ಬೇಕು ಅವರಿಗೆ? ನಾವು ಅವನಿಗೆ ಹೇಳಿದೀವಿ, ಅವನಿಗೆ ನಾಳೆ ಅವನು ಸಿನಿಮಾ ಕೊಟ್ಟಂತ ದುಡ್ಡು ಅವನಿಗೆ ಲಾಸ್ ಆಗುತ್ತೆ ಅನ್ನೋದಾದ್ರೆ ತಕ್ಷಣ ಅವನು ವಾಪಸ್ಸು ಆ ದುಡ್ಡನ್ನು ಪಡ್ಕೋಬೇಕು. ಯಾವುದೇ ಕನ್ನಡಿಗರನ್ನ ಎದುರಾಕೊಂಡು ನಾನು ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಮಾಡಲ್ಲ ಅನ್ನುವ ಆದೇಶ, ಒಂದು ಸಂದೇಶವನ್ನ ಆ ನಿರ್ಮಾಪಕರಿಗೆ ಮತ್ತು ಆ ನಟನಿಗೆ kamalhaasanಗೆ ಕಳಿಸುವಂತ ಕೆಲಸ ಇಲ್ಲಿ ಹಂಚಿಕೆದಾರರು ಯಾರಿದ್ದಾರೆ ಅವರು ಮಾಡಬೇಕು ಹೊರತು ಅವರಿಗೆ ಮನವಿ ಗಿನವಿ ಕೊಡುವಂಥದ್ದು ಪ್ರಶ್ನೆನೇ ಇಲ್ಲ.
ಸರ್, ಅಕಸ್ಮಾತ್ ಏನಾದ್ರೂ ರಿಲೀಸ್ ಆದ್ರೆ ಏನ್ ಮಾಡ್ತೀರಾ ಸರ್?
ಸರ್ ಇದು ಸರ್ ಸರ್
ಎಲ್ಲ ಥಿಯೇಟರ್ ಬೆಂಕಿ ಹಾಕ್ತೀವಿ,
ಸರ್, ಈಗ ಡಿಸ್ಟ್ರಿಬ್ಯೂಟ್ರು ನಿಮ್ಮನ್ನೆ ಫಿಲ್ಮ್ ಚೇಂಬರ್ಗೆ ಬಂದಿದ್ರು. ಅವರೆಲ್ಲ ಎರಡು ಮುಖ್ಯ, ಕನ್ನಡ ಮುಖ್ಯ, ನನಗೆ ಬಿಸ್ನೆಸ್ ಮುಖ್ಯ ಅಂತ ಅಂತಿದ್ರು.
ಏನಂದ್ರೆ
ಸರ್, ಬಿಸ್ನೆಸ್ ಮುಖ್ಯ, ಭಾಷೆನೂ ಮುಖ್ಯ ಅನ್ನುವಂತ ಮಾತನ್ನ ಆಡ್ತಾ ಇದ್ರು.
ಡಿಸ್ಟ್ರಿಬ್ಯೂಟ್ರು ಬಿಸ್ನೆಸ್ ಮುಖ್ಯ, ಭಾಷೆನ ಮುಖ್ಯ ಅಂತ ಎರಡು ಹೇಳ್ತಾರೆ.
ಅಲ್ಲ, ಕನ್ನಡ ಮುಖ್ಯ ಆದಾಗಲೇ ಅವರ ವ್ಯಾಪಾರ ಮುಖ್ಯ ಆಗೋದು. ಅವರಿಗೆ ಕನ್ನಡ ಮುಖ್ಯ ಅಲ್ಲ ಅನ್ನೋದಾದ್ರೆ ಅವರು ತಮಿಳ್ನಾಡಲ್ಲಿ ಹೋಗಿ ಅದರ ಹಂಚಿಕೆ ತಗೊಂಡು ಅಲ್ಲಿ ವ್ಯಾಪಾರ ಮಾಡಲಿ. ಕರ್ನಾಟಕದ ನೆಲದಲ್ಲಿ ಯಾವನೇ ವ್ಯಾಪಾರಿಯಾಗಿದ್ರೂ ಅವನಿಗೆ ಕನ್ನಡವೇ ಮುಖ್ಯ ಆಗಬೇಕು, ಕರ್ನಾಟಕವೇ ಮುಖ್ಯ ಆಗಬೇಕು, ಕನ್ನಡಿಗರೇ ಮುಖ್ಯ ಆಗಬೇಕು ಹೊರತು ಅದು ಯಾರೋ ಮುಖ್ಯ ಆಗ್ತಾರೆ ಅನ್ನೋದಾದ್ರೆ ಅವರು ಕರ್ನಾಟಕದಲ್ಲಿ ವ್ಯಾಪಾರ ಮಾಡಲಿಕ್ಕೆ ಯೋಗ್ಯರಲ್ಲ ಅಂತ ಅರ್ಥ.
ಸರ್, ಈಗ kamalhaasan ಹೇಳೋದು ಇದೇನು ಫಿಲ್ಮ್ ಪ್ರಮೋಷನ್ ಗಿಮಿಕ್ ಅಂತ, ಅಥವಾ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋದು, ಪ್ರಮೋಷನ್ ಪುಕ್ಸಟೆ ಪ್ರಮೋಷನ್ ಆ ತರದ.
ಅಲ್ಲ, ಇತ್ತೀಚೆಗೆ ಅದು ನಡೀಬಹುದೇನೋ, ಆದ್ರೆ ಒಂದು ಭಾಷೆ ಬಗ್ಗೆ ಮಾತಾಡುವಷ್ಟು ಮಟ್ಟಕ್ಕೆ ಆ ಹೀನ ಸ್ಥಿತಿಗೆ ಒಬ್ಬ ನಟ kamalhaasan ಅಂತ ನಟ ಹೋಗಲ್ಲ ಅಂತ ಅನ್ಕೊಂಡಿದ್ದೀನಿ.
ಸರ್, ಶಿವರಾಜ್ ಕುಮಾರ್ ಅವ್ರನ್ನ ಭೇಟಿ ಮಾಡ್ತೀರಾ ಸರ್?
ನೋಡೋಣ, ಮಾತಾಡ್ತೀನಿ, ಅವ್ರ ಜೊತೆಯಲ್ಲಿ ಮಾತಾಡ್ತೀನಿ, ಅವ್ರಿಗೆ ಹೇಳ್ತೀನಿ ನಾನು ಒಂದಷ್ಟು ಕನ್ನಡದ ಭಾಷೆಯ ಇತಿಹಾಸದ ಪುಸ್ತಕ ಮತ್ತು ವಿಚಾರಗಳನ್ನ ಅವ್ರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ತೀನಿ.
Thank you sir.
ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.